ಅದು ಚಂದನಪುರ ಎನ್ನುವ ಸಣ್ಣ ಗ್ರಾಮ. ರಾಘವಯ್ಯ ರಾಧಮ್ಮ ದಂಪತಿಗಳಿಗೆ ಶ್ವೇತಾ, ಗೀತಾ ಎನ್ನುವ ಇಬ್ಬರು ಹೆಣ್ಣು ಮಕ್ಕಳಿದ್ರು. ಗೀತಾ ಚಿಕ್ಕ ವಯಸ್ಸಿನಿಂದ ತುಂಬಾ ಚೆನ್ನಾಗಿ ಓದ್ತಾ ಇದ್ಲು. ಆದ್ರೆ ಗೀತನಿಗೆ ವಿದ್ಯಾಭ್ಯಾಸ ಅಷ್ಟು ಬರ್ತಾ ಇರ್ಲಿಲ್ಲ. ಆದ್ರಿಂದ ಊರಲ್ಲಿ ಅಮ್ಮನಿಗೆ ಅಡುಗೆ ಕೆಲ್ಸ, ತಂದೆಗೆ ಹೊಲದ ಕೆಲ್ಸದಲ್ಲಿ ಸಹಾಯ ಮಾಡುತ್ತಾ ಊರಲ್ಲೇ ಇದ್ದೋದ್ಲು. ಶ್ವೇತಾ ಪಟ್ನದಲ್ಲಿ ಓದ್ತಾ ಇದ್ಲು. ಸಂಕ್ರಾಂತಿ ಹಬ್ಬ ಬಂದೇ ಬಿಡ್ತು. ಶ್ವೇತಾ ತನ್ನ ಅಕ್ಕನಾದ ಗೀತನಿಗೆ ಪಟ್ನದಿಂದ ಕಾಲ್ ಮಾಡಿದ್ಲು. ಹಲೋ ಅಕ್ಕ, ಹೇಗಿದ್ದೀಯಾ? ಹೇಗೆ ಓದ್ತಾ ಇದ್ದೀಯಾ? ಗೀತಾ, ನಾನ್ ಚೆನ್ನಾಗಿದ್ದೀನಿ, ನೀನ್ ಹೇಗಿದ್ದೀಯಾ? ಅಮ್ಮ ಅಪ್ಪ ಎಲ್ಲರೂ ಹೇಗಿದ್ದಾರೆ? ಎಕ್ಸಾಮ್ ಬ್ಯುಸಿಯಲ್ಲಿದ್ದೀನಿ. ಅಕ್ಕ, ನಾವೆಲ್ಲರೂ ಚೆನ್ನಾಗಿದ್ದೀವಿ. ದಸರಾ ಹಬ್ಬಕ್ಕೆ ಕೂಡ ನೀನು ಎಕ್ಸಾಮ್ ಇದೆ ಅಂತ ಬರ್ಲಿಲ್ಲ. ಈ ಸಲ ಹಾಗೆ ಮಾಡ್ಬೇಡ, ಸಂಕ್ರಾಂತಿ ಹಬ್ಬಕ್ಕಾದ್ರೂ ನೀನು ಬರ್ಲೇಬೇಕು. ಗೀತಾ, ನನಗೂ ಕೂಡ ಹಬ್ಬಕ್ಕೆ ಮನೆಗೆ ಬರ್ಬೇಕು ಅಂತಾನೆ ಆಸೆ ಇದೆ. ಆದ್ರೆ ಕಂಪ್ಲೀಟ್ ಮಾಡ್ಬೇಕಾದ ಪಾಠಗಳು ತುಂಬಾ ಇದೆ. ಆವಾಗ ರಾಘವಯ್ಯನವರು ಫೋನನ್ನು ತೆಗೆದುಕೊಂಡು, ಅಮ್ಮ ಶ್ವೇತಾ, ಗೀತಾ ಮಾತಾಡಿದ್ದು ಕೇಳ್ದೆ ಅಲ್ವಾ? ನೀನು ಯಾವಾಗ ಬರ್ತೀಯಾ ಅಂತ ನಿನಗೋಸ್ಕರ ಅವಳು ಕಾಯ್ತಾ ಇದ್ದಾಳೆ. ಹಬ್ಬ ಅಂದ್ಮೇಲೆ ಒಂದ್ ಮನೆಯಲ್ಲಿ ಎಲ್ಲರೂ ಸೇರಿ ಆಚರಣೆ ಮಾಡ್ಬೇಕು. ನೀನಿಲ್ಲದಿದ್ರೆ ಹೇಗಮ್ಮ ಹಬ್ಬ ಮಾಡೋದು? ರಾಘವಯ್ಯ ಹಾಗೆ ಹೇಳಿದಾಗ ತಂದೆ ಮಾತಿಗೆ ಎದುರು ಮಾತು ಮಾತಾಡಬಾರ್ದು ಅಂತ, ಸರಿಯಪ್ಪ, ನಾಳೆ ಬೆಳಿಗ್ಗೆ ನಾನು ಅಲ್ಲಿರ್ತೀನಿ. ಅಕ್ಕ ಬರ್ತಿದ್ದಾಳೆ ಎನ್ನುವ ಸಂತೋಷ ವಿಷಯ ಗೊತ್ತಾದ ತಕ್ಷಣ ಗೀತನಿಗೆ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಅಕ್ಕ ಬರ್ತಿದ್ದಾಳೆ ಅಂತ ಬೆಳಿಗ್ಗೆನೆ ಬಸ್ ಸ್ಟ್ಯಾಂಡ್ ಹತ್ರನೇ ಹೋಗಿ ಅಕ್ಕನಿಗೋಸ್ಕರ ಕಾಯ್ತಾ ಇದ್ಲು. ಅಕ್ಕನನ್ನು ನೋಡಿದ ತಕ್ಷಣ ಗೀತನ ಕಣ್ಣಲ್ಲಿ ಸಂತೋಷದ ಬಾಷ್ಪ. ಅಕ್ಕ, ಎಷ್ಟು ದಿನ ಆಯ್ತು ಕಣೆ ನಿನ್ನ ನೋಡಿ. ಅಯ್ಯೋ ಹುಚ್ಚಿ ಹುಡುಗಿ, ಯಾಕೆ ನೀ ಅಳ್ತಾ ಇದ್ದೀಯಾ? ಇನ್ನು 5 ದಿನಗಳ ಕಾಲ ನಾನು ನಿನ್ ಜೊತೆನೇ ಇರ್ತೀನಿ. ಹಾಗೆಂತ ಹೇಳಿದ ತಕ್ಷಣ ಸಂತೋಷದಿಂದ ಅಕ್ಕ ತಂಗಿಯರಿಬ್ಬರು ನಡ್ಕೊಂಡು ಹೋಗುವಾಗ, ಅಕ್ಕ, ನೀನ್ ಪಟ್ನದಲ್ಲಿ ಇರೋದ್ರಿಂದ ನೀನ್ ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀ ಗೊತ್ತಾ? ನಿನ್ ಬಟ್ಟೆ, ನೀನ್ ನಡೆಯೋದು, ಮಾತಾಡೋದು, ನನ್ನ ನೋಡು, ಇಲ್ಲೇ ಇದ್ದು ಕಪ್ಪಾಗಿ ಹೋಗಿದ್ದೀನಿ. ಗೀತಾ, ಅಂದ ಅನ್ನೋದು ಹೊರಗೆ ಮುಖದಲ್ಲಿ ಮಾತ್ರ ಕಾಣದಲ್ಲ ಕಣೆ, ಅದು ಮನ್ಸೊಳಗೆ ಇರೋದು. ನೀನು ಮನೆಯಲ್ಲೇ ಇಟ್ಕೊಂಡು ತಂದೆ ತಾಯಿನ ನೋಡ್ಕೊಂಡಿದ್ದೀಯಲ್ವಾ, ನೀನೇ ತುಂಬಾ ಸುಂದರವಾದವಳು. ನಿಂದು ಒಳ್ಳೆ ಮನ್ಸು ಕಣೆ, ಅದೇ ದೊಡ್ಡ ಅಂದ. ನನಗೆ ಅದೆಲ್ಲ ಗೊತ್ತಿಲ್ಲಕ್ಕ, ಅದೆಲ್ಲ ದೊಡ್ಡ ದೊಡ್ಡ ಮಾತು. ಆದ್ರೆ ನಿನ್ನ ನೋಡಿದ್ರೆ ಮಾತ್ರ ನನ್ನ ದೃಷ್ಟಿನೇ ಬಿದ್ಬಿಡುತ್ತೆ ನಿನಗೆ. ಆ ಮರದತ್ರ ನೋಡಕ್ಕ, ಚಿಕ್ಕ ವಯಸ್ಸಲ್ಲಿ ನಾವು ಕೂಡ ಅಲ್ಲಿ ಇದೇ ರೀತಿ ತಾನೇ ಆಟಾಡ್ತಿದ್ದೋ. ಹೌದು ಗೀತಾ, ಅದನ್ನೆಲ್ಲ ಮರೆಯಲು ಸಾಧ್ಯ ಇದೆಯಾ? ಕಣ್ಣ ಮುಚ್ಚಾಲೆ, ಹಾಗೇನೆ ಕುಂಟಾಟ, ಗೋಲಿ ಆಟ, ಗಂಡು ಮಕ್ಕಳಂಗೆ ನಾವು ಕೂಡ ಎಷ್ಟು ಚೆನ್ನಾಗಿ ಆಟಾಡ್ತಾ ಇದ್ದೋ. ಹೀಗೆ ನಡ್ಕೊಂಡು ಅವರು ಊರೊಳಗೆ ಬರುವಾಗ ಗೀತನ ಗೆಳತಿಯಾದ ಸಿರಿ ಪಲ್ಲವಿ ಎದುರಿಗೆ ಬಂದ್ರು. ಓಹೋ, ಶ್ವೇತಾ ಬಂದಾಯ್ತಾ? ಹೇಗಿದ್ಯಾ ಶ್ವೇತಾ? ಪಟ್ನದಲ್ಲಿ ನಿನ್ನ ವಿದ್ಯಾಭ್ಯಾಸ ಹೇಗೆ ನಡೀತಿದೆ?
ನಾನು ಚೆನ್ನಾಗಿದ್ದೀನಿ ಸಿರಿ, ನೀವೆಲ್ಲ ಹೇಗಿದ್ದೀರಾ? ಆ ಶ್ವೇತಾ, ನಾವೆಲ್ಲರೂ ಚೆನ್ನಾಗಿದ್ದೀವಿ. ನಿನ್ಗೆ ಯೋಚನೆ ಇದೆಯಾ? ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬಕ್ಕೆ ನಮ್ಮೂರಲ್ಲಿ ರಂಗೋಲಿ ಕಾಂಪಿಟೇಷನ್ ಇರುತ್ತೆ. ಆ ಕಾಂಪಿಟೇಷನ್ ಅಲ್ಲಿ ನೀನೇ ತಾನೇ ಪ್ರತಿ ವರ್ಷ ಫಸ್ಟ್ ಪ್ರೈಸ್ ತಗೋತೀಯಾ? ಈ ವರ್ಷ? ಹೌದು ಪಲ್ಲವಿ, ನನ್ನ ಅಕ್ಕ ಎಲ್ಲದ್ರಲ್ಲೂ ಫಸ್ಟ್ ಆಗಿ ಬರ್ತಾಳೆ. ನಿನ್ನ ಅಕ್ಕ ಫಸ್ಟ್ ಪ್ರೈಸ್ ತಗೋತಾಳೆ, ಅದೆಲ್ಲ ಸರಿ. ನಿನ್ನ ಅಕ್ಕ ಹಾಕುವ ರಂಗೋಲಿಯಲ್ಲಿ ನಿನಗೆ ಸ್ವಲ್ಪ ಆದ್ರೂ ಬರುತ್ತಾ? ಅಯ್ಯೋ ಸಿರಿ, ಗೀತನಿಗೆ ರಂಗೋಲಿ ಹಾಕಕ್ಕೆ ಗೊತ್ತಿಲ್ಲ ಅಂತ ನಿನಗೆ ಗೊತ್ತಿಲ್ವಾ? ಅವಳಿಗೆ ರೌಂಡ್ ಹಾಕಕ್ಕೆ ಬರಲ್ಲ, ಇದರಲ್ಲಿ ರಂಗೋಲಿಯಲ್ಲಿ ಹಾಕ್ತಾಳೆ. ಆ ಹೌದು ಪಲ್ಲವಿ, ಸರಿಯಾಗಿ ಹೇಳಿದೀಯಾ. ಹೀಗೆ ಸಿರಿ ಪಲ್ಲವಿ ಗೀತನ ನೋಡಿ ನಗ್ತಾನೇ ಇದ್ರು. ಅವರು ಗೀತನ ನೋಡಿ ಅಷ್ಟು ಕೇವಲವಾಗಿ ಮಾತಾಡುವಾಗ ಶ್ವೇತನಿಗೆ ತುಂಬಾ ಕೋಪ ಬಂತು. ಸಿರಿ, ಪಲ್ಲವಿ, ನೀವಿಬ್ರು ನನ್ನ ತಂಗಿನ ತುಂಬಾ ಕೇವಲವಾಗಿ ಮಾತಾಡ್ತಾ ಇದ್ದೀರಾ. ಆದ್ರೆ ಈ ವರ್ಷ ನಾನೊಂದು ಹೇಳ್ತಾ ಇದ್ದೀನಿ, ಈ ಸಲ ರಂಗೋಲಿ ಕಾಂಪಿಟೇಷನ್ ಅಲ್ಲಿ ನನ್ನ ತಂಗಿಗೇನೆ ಮೊದಲನೇ ಸ್ಥಾನ ಬರುತ್ತೆ. ಶ್ವೇತನ ಮಾತು ಕೇಳಿ ಸಿರಿ ಮತ್ತು ಪಲ್ಲವಿ ಅಲ್ಲಿಂದ ನಗ್ತಾ ಹೋಗ್ತಾ ಇದ್ರು. ಆ ಮಾತು ಕೇಳಿ ಗೀತಾ ಮಾತ್ರ ನಡುಗ್ತಾ ಇದ್ಲು. ಅಯ್ಯೋ ಅಕ್ಕ, ಯಾಕಕ್ಕ ಹಾಗೆ ಹೇಳ್ದೆ? ಅವರು ಹೇಳುವ ರೀತಿ ನನಗೆ ದೊಡ್ಡ ರಂಗೋಲಿ ಹಾಕಕ್ಕೆ ಬರಲ್ಲ ಅಲ್ವಾ? ನೀನ್ ಸುಮ್ಮನೆ ನನ್ನ ಈ ರಂಗೋಲಿ ಹಾಕು ಅಂತ ಎಳೆದು ಬಿಟ್ಬಿಟ್ಟೆ. ಗೀತಾ, ಅವರಿಬ್ರು ನಿನ್ನ ಇಷ್ಟೊಂದು ಕೇವಲವಾಗಿ ಮಾತಾಡುವಾಗ ನನ್ನಿಂದ ನೋಡ್ಕೊಂಡು ಸುಮ್ಮನೆ ಇರಲು ಸಾಧ್ಯ ಆಗುತ್ತಾ? ಅದಕ್ಕೇನೆ ನಿನ್ನ ಈ ರೀತಿ ಮಾತಾಡ್ತಿದ್ದಾರೆ ಅಂತ ನಾನು ಹಾಗೆ ಹೇಳಿದ್ದು. ಆದ್ರೆ ಅಕ್ಕ, ನಾವು ಸೋತೋದ್ರೆ ಅವರೆಲ್ಲರೂ ನಮ್ಮನ್ನ ನೋಡಿ ನಗ್ತಾ ಇರ್ತಾರೆ. ನನಗೆ ಸಾಧಾರಣವಾದ ರಂಗೋಲಿಯೇ ಮಾಡಕ್ ಬರಲ್ವೇ? ನೀನು ಬೇಜಾರ್ ಮಾಡ್ಬೇಡ ಗೀತಾ, ನಿನಗೆ ತಾಳ್ಮೆ ಇದೆ, ನಂಬಿಕೆ ಇದೆ. ನೀನ್ ಆಲೋಚನೆ ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ತೀಯಾ. ಇಲ್ಲಿ ನೋಡು ಗೀತಾ, ಇನ್ನು ಸಂಕ್ರಾಂತಿ ಹಬ್ಬದ ಕಾಂಪಿಟೇಷನ್ಗೆ ಇನ್ನು 5 ದಿನಗಳಿದೆ. ಅಷ್ಟರಲ್ಲಿ ನಾನು ನಿನ್ಗೆ ಹೇಳ್ಕೊಡ್ತೀನಿ ಹಾಗೆ ಅಂತ ಹೇಳಿ ಅಕ್ಕ ತಂಗಿಯರಿಬ್ಬರು ನಡೆದ ವಿಚಾರವನ್ನು ಮನೆಯಲ್ಲಿ ಹೇಳಿದ್ರು. ಶ್ವೇತಾ, ರಂಗೋಲಿ ಕಾಂಪಿಟೇಷನ್ ಇದರಲ್ಲಿ ನೀನು ಹೆಸರು ಕೊಡದೆ ಯಾಕೆ ಗೀತನ ಮುಂದಕ್ಕೆ ತಳ್ದೆ? ಅಪ್ಪ, ಗೀತಾ ಯಾವುದಕ್ಕೂ ಕಡಿಮೆ ಆದವಳಲ್ಲಪ್ಪ. ಅವಳು ನನ್ಕಿಂತ ಚೆನ್ನಾಗಿ ರಂಗೋಲಿಯನ್ನ ಹಾಕ್ತಾಳೆ. ಸ್ವಲ್ಪ ಅವಳಿಗೆ ಪ್ರಾಕ್ಟೀಸ್ ಕೊಡ್ಬೇಕು. ಅಮ್ಮ ಶ್ವೇತಾ, ಇನ್ನು ಸ್ವಲ್ಪ ದಿನ ಮಾತ್ರ ಇರೋದು. ಗೀತನಿಗೆ ನೀನು ಟ್ರೈನಿಂಗ್ನ ಹೇಗಮ್ಮ ಕೊಡ್ತೀಯಾ? ಅಷ್ಟ್ರಲ್ಲಿ ಕಲಿತಾಳಾ? ಅಮ್ಮ, ನಾನು ನನ್ನ ತಂಗಿ ಗೀತನಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ. ನಾನು ಇರುವ ಈ ಸ್ವಲ್ಪ ದಿನದಲ್ಲಿ ನಾನು ಓದ್ಕೊಂಡು ನನ್ನ ತಂಗಿಗೆ ಹೇಗೆ ಟ್ರೈನಿಂಗ್ ಕೊಡ್ತೀನಿ ಅಂತ ಮಾತ್ರ ನೋಡ್ತಾ ಇರಿ. ಆ ದಿನ ಸಂಜೆಯಿಂದನೇ ಮನೆಯ ಅಂಗಳದಲ್ಲಿ ಶಿಕ್ಷಣ ಆರಂಭವಾಯಿತು. ಶ್ವೇತಾ ತನ್ನ ತಂಗಿಗೆ ಚಿಕ್ಕ ಚಿಕ್ಕ ಚುಕ್ಕಿ ಇಟ್ಟು ಹೇಗೆ ರಂಗೋಲಿ ಹಾಕುವುದು ಅಂತ ಹೇಳಿಕೊಟ್ಲು. ಶ್ವೇತಾ, ರಂಗೋಲಿಗೆ ಚುಕ್ಕಿ ಹಾಕೋದೇ ಇಂಪಾರ್ಟೆಂಟ್. ನೀನು ಸಣ್ಣ ಸಣ್ಣ ಚುಕ್ಕಿ ಇಡು. ಅಕ್ಕ, ರಂಗೋಲಿ ಹುಡಿ ಕೈಯಿಂದ ಜಾರಿ ಹೋಗ್ತಾ ಇದೆ, ಏನೇ ಮಾಡೋದು?
ಹಂಗೆಲ್ಲ ಹೇಳ್ಬೇಡ ಗೀತಾ, ನೀನು ಸಣ್ಣ ಸಣ್ಣ ರಂಗೋಲಿನ ಹಾಕ್ತೀಯಲ್ವಾ, ಅದೇ ರೀತಿ ಸಣ್ಣದಾಗಿ ಇರೋದನ್ನ ಸ್ವಲ್ಪ ದೊಡ್ಡದಾಗಿ ಬಿಡಿಸು. ನಿನಗೆ ಖಂಡಿತವಾಗಿ ರಂಗೋಲಿ ಬಿಡ್ಸಕ್ಕೆ ಗೊತ್ತಾಗುತ್ತೆ. ಹೀಗೆ ಶ್ವೇತಾ ಪ್ರತಿಯೊಂದು ದಿನ ಸಣ್ಣದು ದೊಡ್ಡದು ಅಂತ ಎಲ್ಲ ರೀತಿಯ ರಂಗೋಲಿಯನ್ನು ತನ್ನ ತಂಗಿಗೆ ಹೇಳಿಕೊಟ್ಟು ಅವಳಿಗೆ ಟ್ರೈನಿಂಗ್ ಅನ್ನು ಕೊಟ್ಲು. ಮೊದಲು ರಂಗೋಲಿಯನ್ನು ಹಾಕುವಾಗ ಶ್ವೇತಾ ತುಂಬಾನೇ ತಂಗಿಗೆ ಹೇಳಿಕೊಟ್ರು ಕೂಡ ಗೀತಾ ತುಂಬಾನೇ ತಪ್ಪು ಮಾಡ್ತಿದ್ಲು. ಆದ್ರೂ ಕೂಡ ನಿನ್ನಿಂದ ಸಾಧ್ಯ ಹಾಕು ಅಂತ ಹೇಳಿಕೊಟ್ಟು ಹೇಳಿಕೊಟ್ಟು ಶ್ವೇತಾ ಗೀತನ ಕರೆದು ಮನೆ ಮುಂದೆ ರಂಗೋಲಿ ಹಾಕಕ್ಕೆ ಹೇಳಿದ್ಲು. ಗೀತಾ, ಇವತ್ತೇ ಫೈನಲ್. ಇವತ್ತು ನೀನು ಮನೆ ಮುಂದೆ ಹಾಕುವಂತಹ ರಂಗೋಲಿನೇ ನಾಳೆ ಕಾಂಪಿಟೇಷನ್ ಅಲ್ಲಿ ಕೂಡ ಹಾಕೋದು. ಅದ್ರಿಂದ ಚೆನ್ನಾಗಿ ಆಲೋಚನೆ ಮಾಡಿ ತುಂಬಾ ಚೆನ್ನಾಗಿ ಬಿಡಿಸು ನೋಡೋಣ. ಭಯದಲ್ಲಿ ನಡುಗುತ್ತಾ ಸ್ವಲ್ಪ ಚುಕ್ಕಿಗಳನ್ನ ಹಾಕಿದ್ಲು. ಆದ್ರೆ ಅದು ಸ್ವಲ್ಪ ತಪ್ಪಾಯಿತು. ಗೀತಾ, ಏನೇ ಈ ರೀತಿ ಚುಕ್ಕಿಗಳನ್ನ ಹಾಕ್ತಿದೀಯಾ? ನಾನು ಎಷ್ಟು ಕಷ್ಟಪಟ್ಟು ನಿಂಗೆ ಹೇಳಿಕೊಟ್ಟೆ, ನಾಳೆ ಸಿರಿ ಪಲ್ಲವಿ ಮುಂದೆ ಮರ್ಯಾದೆ ತೆಗಿತೀಯಾ? ಗೀತನ ಕಣ್ಣಲ್ಲಿ ನೀರು ಬಂತು. ಸಾರಿ ಅಕ್ಕ, ನನಗೆ ಭಯ ಆಗ್ತಿದೆ, ರಂಗೋಲಿ ಹಾಕಕ್ಕಾಗ್ತಿಲ್ಲ. ಹಾಗೆ ಗೀತಾ ಹೇಳ್ಕೊಂಡು ಹತ್ಕೊಂಡೆ ಒಳಗೆ ಹೋದ್ಲು. ಶ್ವೇತಾ, ನೀನು ತುಂಬಾ ಕೋಪದಿಂದ ಗೀತನ್ ಜೊತೆ ಮಾತಾಡ್ತಾ ಇದ್ದೀಯಾ. ಹಾಗೆಲ್ಲ ಕೋಪದಿಂದ ಮಾತಾಡ್ಬೇಡ, ತಂಗಿ ತುಂಬಾನೇ ದುಃಖ ಪಡ್ತಾಳೆ, ಸ್ವಲ್ಪ ಆಲೋಚನೆ ಮಾಡಿ ಮಾತಾಡು. ನಾನು ಅವಳನ್ನ ಬೈದಿಲ್ಲಮ್ಮ, ಅವಳಿಗೆ ಮನ್ಸೊಳಗೆ ಉತ್ಸಾಹ ತುಂಬುವ ಹಾಗೆ ಮಾಡ್ತಾ ಇದ್ದೀನಿ, ಅವಳು ಗೆಲ್ಬೇಕಲ್ವಾ? ದಿನ ರಾತ್ರಿ ಗೀತಾ ನಿದ್ರೆ ಮಾಡಲಿಲ್ಲ. ಮನೆ ಹೊರಗಡೆ ಎಲ್ಲರೂ ನಿದ್ರೆ ಮಾಡಿದ ಬಳಿಕ ಪ್ರಾಕ್ಟೀಸ್ ಮಾಡ್ತಾ ಇದ್ಲು. ಅದನ್ನು ಶ್ವೇತಾ ದೂರದಿಂದ ನೋಡಿ ಸಂತೋಷಪಟ್ಲು. ಸಂಕ್ರಾಂತಿ ಹಬ್ಬದ ದಿನ ಬೆಳಿಗ್ಗೆ ಎಲ್ಲರೂ ಬೇಗನೆ ಎದ್ದು ಊರಿನಲ್ಲಿರುವ ದೊಡ್ಡ ಮೈದಾನ ಬಳಿ ಬಂದ್ರು. ಊರಿನ ದೊಡ್ಡ ಮನುಷ್ಯರೆಲ್ಲ ಅಲ್ಲಿ ಇದ್ರು. ಗೀತಾ, ಬಂದಾಯ್ತಾ? ಶ್ವೇತಾ, ನೀನ್ ಬೆಟ್ ಕಟ್ಟಿದ್ದೆ ಅಲ್ವಾ, ಎಲ್ಲನೂ ವ್ಯರ್ಥ ಆಗುತ್ತೆ. ನಮ್ನ ನೋಡಿಯೇ ನಿನ್ ತಂಗಿ ಗಡಗಡ ಅಂತ ನಡುಗ್ತಾ ಇದ್ಲು. ಸಿರಿ, ಕೊನೆಗೆ ಗೆಲ್ಲುವುದು ಯಾರು ಅಂತ ಅನೌನ್ಸ್ಮೆಂಟ್ ಬಂದಾಗ ಗೊತ್ತಾಗುತ್ತೆ. ಗೀತಾ, ನೀನು ಯಾರನ್ನೂ ನೋಡಿ ಭಯಪಡ್ಬೇಡ. ನೀನು ನಮ್ಮ ಮನೆ ಮುಂದೆ ಕೂತ್ಕೊಂಡು ರಂಗೋಲಿ ಹಾಕ್ತಿದ್ದೀನಿ ಅಂತ ಧೈರ್ಯವಾಗಿ ರಂಗೋಲಿ ಹಾಕು, ನಿನ್ನಿಂದ ಖಂಡಿತವಾಗಿ ಸಾಧ್ಯನೇ. ಆಗ ಗೀತಾ ನಿಧಾನವಾಗಿ ರಂಗೋಲಿ ಹಾಕಲು ಆರಂಭಿಸಿದ್ಲು. ಎಲ್ಲರೂ ಮಾಡ್ರನ್ ಆಗಿ ರಂಗೋಲಿಯನ್ನು ಹಾಕ್ತಾ ಇದ್ರೆ ಗೀತಾ ಮಾತ್ರ ಹಳ್ಳಿಯ ಸಾಂಪ್ರದಾಯಿಕವಾಗಿ ರಂಗೋಲಿಯನ್ನು ಹಾಕಿದ್ಲು. ಸ್ಪರ್ಧೆ ಎಲ್ಲ ಮುಗಿದ ನಂತರ ಎಲ್ಲರೂ ಗೀತನ ರಂಗೋಲಿಯನ್ನು ನೋಡ್ತಾ ಇದ್ರು. ಆ ರಂಗೋಲಿಯಲ್ಲಿ ಸ್ವಚ್ಛವಾದ ಕಲೆ ಇತ್ತು. ಜಡ್ಜ್ಮೆಂಟಿಗೆ ಬಂದವರೆಲ್ಲ ರಂಗೋಲಿಯನ್ನು ನೋಡಿ ಮಾರ್ಕ್ಸ್ನ ಹಾಕ್ತಾ ಇದ್ರು. ಹೀಗೆ ಎಲ್ಲವೂ ಮುಗೀತು. ಕಾಂಪಿಟೇಷನ್ ಅಲ್ಲಿ ಎಲ್ಲರೂ ವಿಧ ವಿಧವಾದ ರಂಗೋಲಿಯನ್ನು ಹಾಕಿದೀರಾ, ಆದ್ರೆ ಒಂದು ರಂಗೋಲಿ ಮಾತ್ರ ನಮ್ಮ ಮನಸ್ಸನ್ನೇ ಗೆದ್ದಿ, ಅದು ಕೇವಲ ಅಂದವನ್ನು ಮಾತ್ರವಲ್ಲದೆ ನಮ್ಮ ಸಂಪ್ರದಾಯವನ್ನು ಕೂಡ ಎತ್ತಿ ಹಿಡಿದಿದೆ. ಈ ರಂಗೋಲಿ ಹಾಕಿದ್ದು, ಈ ರಂಗೋಲಿ ಸ್ಪರ್ಧೆಯಲ್ಲಿ ಗೆದ್ದಿದ್ದು ಬೇರೆ ಯಾರೂ ಅಲ್ಲ, ನಮ್ಮ ರಾಘವಯ್ಯನ ಮಗಳಾದ ಗೀತಾ. ಊರಿನ ಜನರೆಲ್ಲ ಚಪ್ಪಾಳೆ ಕೊಟ್ಟಿದ್ರು. ಗೀತಾ ಸಂತೋಷದಿಂದ ಅಕ್ಕನನ್ನು ತಬ್ಬಿಕೊಂಡ್ಲು. ಸಿರಿ ಪಲ್ಲವಿ ಮಾತ್ರ ತಲೆಯನ್ನು ತಗ್ಸಿದ್ರು. ಪ್ರೈಸನ್ನು ತೆಗೆದುಕೊಂಡು ಗೀತಾ ಶ್ವೇತನ ಬಳಿ ಬಂದು, ಅಕ್ಕ, ಇದು ನಿನ್ನ ಗೆಲುವು. ನೀನು ಮಾತ್ರ ಇಲ್ಲದಿದ್ರೆ ಈ ಪೈಪೋಟಿಯಲ್ಲಿ ನಾನು ಪಾಲ್ಗೊಳ್ತಾನೆ ಇರ್ಲಿಲ್ಲ, ಈ ಪ್ರೈಸ್ನನ್ನು ಪಡಿತಾನೂ ಇರ್ಲಿಲ್ಲ.
ಇಲ್ಲ ಗೀತಾ, ಇದು ನಿನ್ನ ಗೆಲುವು. ನಾನು ದಾರಿ ತೋರಿಸಿದ್ದು ಮಾತ್ರ, ನಡೆದಿದ್ದು ನೀನೇ ತಾನೇ. ನಿನ್ನ ಹಠ ತಾಳ್ಮೆಯಿಂದನೇ ಇದು ಸಾಧ್ಯವಾಗಿದ್ದು. ಮನೆಗೆ ಹೋದಾಗ ಗೀತನನ್ನು ನೋಡಿ ರಾಘವಯ್ಯ ರಾಧಮ್ಮ ಸಂತೋಷಪಟ್ರು. ಅಕ್ಕ ತಂಗಿಯರು ಜೊತೆ ಸೇರಿದ್ರೆ ಆಗದಿರುವುದು ಕಾರ್ಯ ಯಾವುದೂ ಇಲ್ಲ. ಇದು ನಿಮ್ಮಿಬ್ಬರಿಂದನೇ ಗೊತ್ತಾಗ್ತದೆ. ನೀವಿಬ್ರು ಮಾತ್ರವಲ್ಲ, ಈ ಲೋಕದಲ್ಲಿ ಅಕ್ಕ ತಂಗಿಯರ ಅನುಬಂಧ ಎಷ್ಟು ದೊಡ್ಡದು ಗೊತ್ತಾ? ಈ ಹಬ್ಬದ ಸಾಕ್ಷಿಯಾಗಿ ಇವತ್ ನೀವು ನಿರೂಪಿಸಿದ್ದೀರಾ. ಅಮ್ಮ, ಯಾವ ಕೆಲಸ ಮಾಡೋದಾದ್ರೂ ತಾಳ್ಮೆ ನಂಬಿಕೆ ಇರಬೇಕು. ಅದು ಇವತ್ತು ನನ್ನ ಅಕ್ಕನಿಂದ ನನಗೆ ಸಾಧ್ಯವಾಯಿತು. ಸಂಕ್ರಾಂತಿ ಅಂದ್ರೆ ಕೇವಲ ರಂಗೋಲಿ ಅಡಿಗೆ ಮಾತ್ರ ಅಲ್ಲ ಗೀತಾ, ನಮ್ಮ ಮಧ್ಯೆ ಇರುವ ಪ್ರೇಮ, ತ್ಯಾಗ, ಅನುಬಂಧ ಮತ್ತೆ ಚಿಗುರುವುದು. ಈ ಹಬ್ಬವನ್ನು ನಾನು ಯಾವತ್ತೂ ಮರೆಯುವುದಿಲ್ಲ. ಚಂದನಾಪುರದಲ್ಲಿ ಅಕ್ಕ ತಂಗಿಯರ ಪ್ರೀತಿಗೆ, ಐಕ್ಯಮತ್ಯಕ್ಕೆ ಸಂಕ್ರಾಂತಿ ಒಂದು ದೊಡ್ಡ ಸಾಕ್ಷಿಯಾಗಿ ನಿಂತಿತ್ತು. ಗೀತಾ ತನ್ನೊಳಗಿರುವ ನ್ಯೂನ್ಯತೆಯ ಭಾವನೆಯಿಂದ ಹೊರಗೆ ಬಂದ್ಲು. ಶ್ವೇತಾ ತನ್ನ ತಂಗಿ ಗೆದ್ದಿರುವುದನ್ನು ನೋಡಿ ಗರ್ವಪಟ್ಲು. ಸಿಟಿಯಲ್ಲಿ ಇರುವಂತಹ ಒಂದು ದೊಡ್ಡ ಸಾಫ್ಟ್ವೇರ್ ಕಂಪನಿಗೆ ಕಾರ್ತಿಕ್ ಯಜಮಾನ. ಚಿಕ್ಕ ವಯಸ್ಸಿನಿಂದ ತುಂಬಾ ಕಷ್ಟಪಟ್ಟು ಆ ಮೇಲ್ಮಟ್ಟಕ್ಕೆ ಬಂದ. ಅವನ ಹೆಂಡತಿ ಅವಂತಿಕಾ. ಅವಂತಿಕಾ ನೋಡ್ಲಿಕ್ಕೆ ಸ್ವಲ್ಪ ಕಪ್ಪಾಗಿದ್ರು ಕೂಡ ಅವಳ ಮುಖದಲ್ಲಿ ಒಂದು ಪ್ರಕಾಶ ಇತ್ತು. ಬೆಳಿಗ್ಗೆ ಕಾರ್ತಿಕ್ ಆಫೀಸಿಗೆ ಹೊರಡುವಾಗ, ಕಾರ್ತಿಕ್, ಇವತ್ ನಿಮ್ಗೆ ಮೀಟಿಂಗ್ ಇದೆ ಅಂತ ಹೇಳಿದ್ರಿ. ನಿಮಗೆ ತುಂಬಾ ಇಷ್ಟವಾದ ಬದ್ನೆಕಾಯಿ ಮಸಾಲೆ ಕರಿ ಮಾಡಿದೀನಿ. ಮೀಟಿಂಗ್ ಬ್ಯುಸಿಯಲ್ಲಿ ತಿನ್ನದೇ ಇರಬೇಡಿ. ತುಂಬಾ thanks Avantika, ನೀನಿಲ್ಲದಿದ್ದಿದ್ರೆ ನನ್ನ ಲೈಫ್ ಏನಾಗ್ತಿತ್ತೋ ಏನೋ. ನನ್ನ ಊಟ, ನನ್ನ ಡೈನಿಂಗ್ ಟೇಬಲ್ ಎಲ್ಲ ನೀನೇ ನೋಡ್ಕೋತೀಯ. ಇದು ನನ್ನ ಕರ್ತವ್ಯ ಕಾರ್ತಿಕ್. ನೀವು ಸಂಪಾದನೆ ಮಾಡೋದು ನಮಗೋಸ್ಕರ ತಾನೇ. ನೀವು ಹುಷಾರಾಗಿ ಹೋಗಿ ಬನ್ನಿ. ಹಾಗೆ ಹೇಳಿದಾಗ ಕಾರ್ತಿಕ್ ಹೊರಟು ಆಫೀಸಿಗೆ ಹೋದ. ಆಫೀಸಿಗೆ ಹೋದ ನಂತರ ಕಾರ್ತಿಕ್ ಕ್ಯಾಬಿನಿಗೆ ಒಂದು ಹುಡುಗಿ ಬಂದ್ಲು. ಅವಳ ಹೆಸರು ಸುಂದರಿ. ಅವಳ ಹೆಸರಿಗೆ ತಕ್ಕ ಹಾಗೆ ಮಾಡರ್ನ್ ಡ್ರೆಸ್ ಅಲ್ಲಿ ನೋಡ್ಲಿಕ್ಕೆ ಚೆನ್ನಾಗಿದ್ಲು. ಗುಡ್ ಮಾರ್ನಿಂಗ್ ಸರ್, ನನ್ನ ಹೆಸರು ಸುಂದರಿ. ಹಾ, ಗುಡ್ ಮಾರ್ನಿಂಗ್, ಕೂತ್ಕೊಳ್ಳಿ. ಸುಂದರಿಯ ಸೌಂದರ್ಯ ಕಾರ್ತಿಕ್ಕನ್ನು ಆಕರ್ಷಣೆ ಮಾಡ್ತು. ಆದ್ರೆ ಬಾಸ್ ಅಂತ ಅವನು ಏನು ಹೇಳದೆ ಸೈಲೆಂಟ್ ಆಗಿ ಇದ್ದ. ಅವಳ ಚಂದವನ್ನು ನೋಡಿ ಅವಳಿಗೆ ಜಾಬ್ ಅನ್ನು ಕೊಟ್ಟ. ಕೆಲ್ಸಕ್ಕೆ ಸೇರಿದ ಆ ದಿನದಿಂದ ಎಲ್ಲರ ಮೇಲೆಯೂ ಆಕರ್ಷಣೆಯನ್ನು ಹೊಂದಿದ್ಲು. ಆದ್ರೆ ಅವಳ ಟಾರ್ಗೆಟ್ ಮಾತ್ರ ಕಾರ್ತಿಕ್. ಕಾರ್ತಿಕ್ ದೊಡ್ಡ ಬಿಸ್ನೆಸ್ ಮ್ಯಾನ್, ತುಂಬಾ ಆಸ್ತಿಯನ್ನು ಹೊಂದಿದ್ದಾನೆ ಅಂತ ಅವಳಿಗೆ ಮೊದ್ಲೇ ಗೊತ್ತಿತ್ತು. ವಾವ್, ಕಾರ್ತಿಕ್ ಎಷ್ಟೊಂದು ಹ್ಯಾಂಡ್ಸಮ್. ಅವನ್ನ ಹೇಗಾದ್ರೂ ನನ್ನ ಬುಟ್ಟಿಗೆ ಹಾಕೊಂಡ್ರೆ ಆಮೇಲೆ ಈ ಆಸ್ತಿ ಅಂತಸ್ತು ಎಲ್ಲನೂ ನಂದೇ. ಆಮೇಲೆ ನಾನು ಈ ಆಫೀಸಿಗೆ ಬರ್ಬೇಕಾದ ಅವಶ್ಯಕತೆನೂ ಇರಲ್ಲ. ಹೀಗೆ ಅವಳ ಪ್ಲಾನ್ನ ಅಮಲು ಮಾಡ್ಬೇಕು ಅಂತ, ಆಫೀಸ್ ವಿಷಯದ ಬಗ್ಗೆ ಮಾತಾಡ್ಬೇಕು ಅಂತ ಪದೇ ಪದೇ ಅವಳು ಕಾರ್ತಿಕ್ ಕ್ಯಾಬಿನಿಗೆ ಹೋಗ್ತಾ ಇದ್ಲು. ಹೀಗಿರುವಾಗ ಒಂದು ದಿನ, ಸರ್, ಈ ಪ್ರಾಜೆಕ್ಟಲ್ಲಿ ನನಗೆ ಸಣ್ಣ ಪುಟ್ಟ ಡೌಟ್ ಇದೆ. ನಿಮ್ಮ ಎಕ್ಸ್ಪೀರಿಯನ್ಸಿಂದ ನನಗೆ ಸ್ವಲ್ಪ ಈ ಪ್ರಾಜೆಕ್ಟ್ನ ವಿವರವಾಗಿ ಹೇಳ್ಕೊಡ್ಬೋದಾ? ಓಹೋ, ಹೌದಾ ಸುಂದರಿ, ಓಕೆ, thank you. ಕೂತ್ಕೊಳ್ಳಿ, ನಾನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ. ಅವನು ಸುಂದರಿನ ಕೇವಲ ಒಂದು ಸ್ಟಾಫ್ ಆಗಿ ನೋಡ್ತಾ ಇದ್ರು ಸುಂದರಿ ಅವನನ್ನು ತುಂಬಾ ಆಕರ್ಷಣೀಯವಾಗಿ ನೋಡೋದು, ಮಾತಾಡೋದು ಅವನ ಮನಸ್ಸಲ್ಲೂ ಆಸೆಯನ್ನು ಹುಟ್ಟಿಸಿತು.
ಆಫೀಸ್ ಟೈಮಲ್ಲಿ, ಲಂಚ್ ಬ್ರೇಕಲ್ಲಿ, ಕಾಫಿ ಟೈಮಲ್ಲಿ ಸುಂದರಿ ಸ್ವಲ್ಪ ಸಲಹೆಯನ್ನು ತೆಗೆದುಕೊಂಡ್ಲು. ಸರ್, ನೀವು ತುಂಬಾ ಗ್ರೇಟ್. ಇಷ್ಟು ಸಣ್ಣ ವಯಸ್ಸಲ್ಲಿ ಇಷ್ಟು ದೊಡ್ಡ ಸಾಧನೆಗಳನ್ನ ಮಾಡಿದೀರಾ ಅಂದ್ರೆ ನಿಮ್ಮ ವೈಫ್ ಕೂಡ so lucky. Thank you Sundari. ಆದ್ರೆ ಸರ್, ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಇನ್ನೊಂಚೂರು ಚೇಂಜ್ ಆಗಿದ್ರೆ ನೀವು ಒಳ್ಳೆ ಹೀರೋ ರೀತಿ ಇರ್ತೀರಾ. ಈ ಯೆಲ್ಲೋ ಕಲರ್ ಶರ್ಟಿಗಿಂತ ನೀವು ಬ್ಲೂ ಕಲರ್ ಹಾಕೊಂಡಿದ್ರೆ ನಿಮ್ಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಆಗ ಅವನು ನೇರವಾಗಿ ಕನ್ನಡಿಯಲ್ಲಿ ಹೋಗಿ ನೋಡಿದ. ಅವಂತಿಕಾ ಸೆಲೆಕ್ಟ್ ಮಾಡಿದ ಡ್ರೆಸ್ ಅದು. ಅವನಿಗೆ ಅದು ಸರಿಯಾಗುತ್ತಾ ಇಲ್ವಾ ಅಂತ ಆಲೋಚನೆ ಮಾಡ್ದ. ಮರುದಿನ ಸುಂದರಿ ಹೇಳಿದ ಹಾಗೆ ಬ್ಲೂ ಕಲರ್ ಅನ್ನು ಹಾಕಿಕೊಂಡ. ಸುಂದರಿ ಅದನ್ನು ಗಮನಿಸಿದ್ಲು. ಹಲೋ ಸರ್, ಇವತ್ ನೀವು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ನಾನ್ ಹೇಳಿದ ಕಲರ್ ಹಾಕೊಂಡಿದ್ದಕ್ಕೆ ತುಂಬಾ thanks. ಹೀಗೆ ಸುಂದರಿ ಮಾತಾಡ್ತಾ ಮಾತಾಡ್ತಾ ರಾಜೇಶ್ ಮನಸ್ಸಲ್ಲೂ ಬದಲಾವಣೆಗಳು ಆಗಲಾರಂಭಿಸಿತು. ಪ್ರತಿದಿನ ಆಫೀಸಿಂದ ಲೇಟಾಗಿ ಮನೆಗೆ ಬರೋದು, ಎಲ್ಲೆಲ್ಲ ಹೋಗೋದು ಅಂತ ಅಭ್ಯಾಸವನ್ನು ಮಾಡಿಕೊಂಡ. ರಾತ್ರಿ 10 ಗಂಟೆ ಆಯಿತು. ಅವಂತಿಕಾ ಕಾರ್ತಿಕ್ಕೋಸ್ಕರ ಡೈನಿಂಗ್ ಟೇಬಲಲ್ಲಿ ಕಾಯ್ತಾ ಇದ್ಲು. ಕಾರ್ತಿಕ್ ಕೂಡ ಬಂದ. ಏನ್ರಿ, ಈ ನಡುವೆ ನೀವು ತುಂಬಾ ಲೇಟಾಗಿ ಬರ್ತಾ ಇದ್ದೀರಾ. ನಾನ್ ಕಾಲ್ ಮಾಡಿದ್ರೆ ಕೂಡ ನೀವು ತೆಗಿತಾ ಇಲ್ಲ. ಆಫೀಸಲ್ಲಿ ಕೆಲ್ಸ ಜಾಸ್ತಿ ಇರುತ್ತೆ, ಪ್ರತಿಯೊಂದಕ್ಕೂ ನಿನಗೆ ಅನುಮಾನನಾ? ಚೇಚೆ, ಅನುಮಾನ ಎಲ್ಲ ಏನೂ ಇಲ್ಲ ರೀ. ನೀವು ಇನ್ನೂ ಬಂದಿಲ್ಲ ಅಂತ ಚಿಂತೆ. ಸರಿ ಬನ್ನಿ, ಊಟ ಮಾಡೋಣ. ನನಗೆ ಹಸಿವಿಲ್ಲ, ಯಾಕೆ ಅಂದ್ರೆ ನಾನು ಹೊರಗಡೆನೆ ತಿನ್ಕೊಂಬಂದೆ, ನೀನ್ ತಿನ್ಕೋ. ಹಾಗೆ ಅಂತ ಹೇಳಿ ಅವನು ಅಲ್ಲಿಂದ ಹೊರಟ. ಆ ಮಾತು ಕೇಳಿ ಅವಳಿಗೆ ಎದೆ ಬಡಿದಂತಾಯಿತು. ಕಾರ್ತಿಕ್ ಯಾವಾಗಲೂ ಅವಂತಿಕಾ ಅಡುಗೆನನ್ನೇ ಊಟ ಮಾಡ್ತಾ ಇದ್ದ. ಈ ನಡುವೆ ಅವನು ತುಂಬಾನೇ ಬದ್ಲಾಗಿದ್ದ. ಬಾತ್ರೂಮಿಗೆ ಹೋಗುವಾಗ ಕೂಡ ಫೋನ್ನ ತಗೊಂಡೋಗ್ತಾ ಇದ್ದ. ಕಾರ್ತಿಕ್ ತುಂಬಾ ಬದ್ಲಾಗಿದ್ದಾನೆ, ಏನೋ ನಡೀತಾ ಇದೆ ಅಂತ ಅವಳಿಗೆ ಅನುಮಾನ ಕೂಡ ಬಂತು. ಕೇವಲ ಸುಂದರಿ ಮಾತಲ್ಲಿ ಮಾತ್ರ ಸರಿಯಾಗ್ತಾ ಇಲ್ಲ. ಅವಳ ಅವಶ್ಯಕತೆಗೋಸ್ಕರ ಕಾರ್ತಿಕ್ ಜೊತೆ ಏನೆಲ್ಲ ಕೇಳ್ಬೋದು ಅಂತ ಎಲ್ಲ ತಿಳಿದುಕೊಂಡು ಒಂದು ದಿನ ತುಂಬಾ ದುಃಖದಿಂದ ಆಫೀಸಿಗೆ ಬಂದು, ಕಾರ್ತಿಕ್. ಏನಾಯ್ತು ಸುಂದರಿ, ತುಂಬಾ ಡಲ್ಲಾಗಿ ಕಾಣಿಸ್ತಿದೀಯಾ? ಏನಿಲ್ಲ ಕಾರ್ತಿಕ್, ನಮ್ಮ ಅಮ್ಮನಿಗೆ ಆಪರೇಷನ್ ಮಾಡ್ಬೇಕು, ಕೈಯಲ್ಲಿ ಹಣ ಇಲ್ಲ, ಅರ್ಜೆಂಟಾಗಿ ಹಣ ಬೇಕಾಗಿತ್ತು. ಏನ್ ಮಾಡೋದು ಅಂತ ಏನೂ ಅರ್ಥ ಆಗ್ತಾ ಇಲ್ಲ. ಅಷ್ಟೇನಾ? ಹೌದು, ಎಷ್ಟು ಬೇಕು? ಒಂದು 2 ಲಕ್ಷ ಬೇಕು. ಇವಾಗ್ಲೇ ಟ್ರಾನ್ಸ್ಫರ್ ಮಾಡ್ತೀನಿ, ನಾನಿದ್ದೀನಲ್ವಾ, ಯಾಕೆ ಚಿಂತೆ? ತುಂಬಾ thanks Karthik, you are my closest person in the world. 2 lakh ತಾಯಿಯ ಆಪರೇಷನಿಗಲ್ಲ, ಅವಳಿಗೆ ಒಳ್ಳೆಯ ಕ್ವಾಲಿಟಿಯ ಐಫೋನ್ ತಗೊಳ್ಳಿಕ್ಕೆ, ಹಾಗೇನೆ ಅವಳಿಗೆ ಏನೇನೋ ವಸ್ತುಗಳು ಪರ್ಚೇಸ್ ಮಾಡ್ಲಿಕ್ಕೆ. ಇದು ಅಲ್ಲಿಗೆ ನಿಲ್ಲಲಿಲ್ಲ. ಏನೇನೋ ಹೇಳಿ ಪ್ರತಿದಿನ ಅವನ ಜೊತೆ ಹಣ ತಗೊಳ್ತಾ ಇದ್ಲು. ಹೀಗೆ ಕಾರ್ತಿಕ್ ಸುಂದರಿಯ ಬಲೆಗೆ ಬಿದ್ಬಿಟ್ಟ. ಅವಂತಿಕನ ತುಂಬಾ ಕೇವಲವಾಗಿ ನೋಡೋದು ಹೀಗೆ ಮಾಡ್ತಾ ಇದ್ದ. ಒಂದು ದಿನ ಭಾನುವಾರ ಕಾರ್ತಿಕ್ ಕ್ಲೈಂಟ್ ಮೀಟಿಂಗ್ ಅಂತ ಭಾನುವಾರ ಹೊರಗಡೆ ಹೋದ. ಅವಂತಿಕಾ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಪಾರ್ಕಲ್ಲಿ ಒಂದು ಕಡೆ ನಿಂತಿದ್ಲು.
ಆಗ ಅವಳ ಕಣ್ಣಿಗೆ ಬಿದ್ದ ದೃಶ್ಯ ಅವಳನ್ನು ಶಾಕಿಗೆ ಒಳಪಡಿಸಿತು. ಒಂದು ಬೆಂಚ್ ಮೇಲೆ ಕಾರ್ತಿಕ್ ಸುಂದರಿ ಇಬ್ರು ಕೂತಿದ್ರು. ಸುಂದರಿ ಕೈನ ಕಾರ್ತಿಕ್ ಹೆಗಲ ಮೇಲೆ ಹಾಕೊಂಡು ನಗ್ತಾ ಇದ್ಲು. ಅವರಿಬ್ಬರು ತುಂಬಾ ಸಲಿಗೆಯಿಂದ ಇದ್ರು. ಕಾರ್ತಿಕ್ ಸುಂದರಿ ಜೊತೆ ಸುತ್ತಾಡ್ತಾ ಇದ್ದಾರಾ? ಅವಂತಿಕನಿಗೆ ಸುಂದರಿ ಯಾರು ಅಂತ ಕಂಡುಹಿಡಿಲಿಕ್ಕೆ ತುಂಬಾ ಹೊತ್ತು ಆಗಿರ್ಲಿಲ್ಲ. ಯಾಕೆ ಅಂದ್ರೆ ಸುಂದರಿ ಅವಳ ಜೊತೆ ಸೇರಿ ಬಿಟೆಕ್ ಓದಿದವಳು. ಕಾಲೇಜು ದಿನಗಳು ನೆನಪಿಗೆ ಬಂತು. ಸುಂದರಿ ಕಾಲೇಜಿಗೆ ಬರುವಾಗನೇ ಹಣ ಇರುವ ಹುಡುಗರ ಜೊತೆ ಸುತ್ತಾಡಿ ಸುತ್ತಾಡಿ ಅವ್ರ ಜೋಬು ಖಾಲಿ ಆಗುವ ತನಕ ಅವ್ರ ಜೊತೆನೇ ಇರ್ತಾ ಇದ್ಲು. ಇವಾಗ ನನ್ನ ಗಂಡನ ಬಲೆಗೆ ಬೀಳ್ಸಿದಾಳ. ಕಾರ್ತಿಕ್ ಅಮಾಯಕ, ಅವಳ ಅಂದವನ್ನು ನೋಡಿ ಸೌಂದರ್ಯವನ್ನು ನೋಡಿ ಬಿದ್ದಿರ್ಬೋದು. ಅವಂತಿಕನಿಗೆ ಕೋಪ ಬಂದು ಅವಳನ್ನ ಹಿಡಿದು ಬೈಬೇಕು ಅಂತ ಇದ್ಲು. ಆದ್ರೆ ಸಮಾಧಾನ ತೆಗೆದುಕೊಂಡ್ಲು. ಕಾರ್ತಿಕ್ಕಿಗೆ ಈಗ ನಾನು ಹೋಗಿ ಜಗಳ ಮಾಡಿದ್ರೆ ಅವಳಿಗೆ ಸಪೋರ್ಟ್ ಮಾತಾಡ್ತಾರೆ, ನನ್ನ ಬಗ್ಗೆ ಕೋಪ ಬರುತ್ತೆ. ಅದಕ್ಕೆ ಎವಿಡೆನ್ಸ್ ಎಲ್ಲ ತಗೊಂಡೇ ಹೋಗ್ಬೇಕು. ಆದ್ರೆ ಹೇಗೆ ಅವಳ ಬಗ್ಗೆ ಎಲ್ಲ ತಿಳಿಯುವ ಹಾಗೆ ಕಾರ್ತಿಕ್ಕಿಗೆ ಮಾಡೋದು ಹಾಗೆ ಅಂತ ಮನೆಗೆ ಬಂದು ಎಲ್ಲ ಕಡೆಯಿಂದ ಆಲೋಚನೆ ಮಾಡಿದ್ಲು. ಸುಂದರಿಯ ಹಳೆ ಜೀವನದ ಬಗ್ಗೆ ಎಲ್ಲನೂ ಕಾರ್ತಿಕ್ಕಿಗೆ ಹೇಳ್ಬೇಕು. ಆದ್ರೆ ನಾನು ಹೇಳಿದ್ರೆ ಅವರು ನಂಬಲ್ಲ. ಆವಾಗ ಅವಳಿಗೆ ಒಂದು ಆಲೋಚನೆ ಬಂತು. ಸ್ಟೋರ್ ರೂಮಲ್ಲಿರುವ ಹಳೆ ಪೆಟ್ಟಿಗೆಯನ್ನು ತೆಗೆದ್ಲು. ಆ ಪೆಟ್ಟಿಗೆಯಲ್ಲಿ ಅವಳ ಹಳೆಯ ಕಾಲೇಜ್ ಆಲ್ಬಮ್ಗಳು ಹಾಗೇನೆ ಕೆಲವೊಂದು ಡಾಕ್ಯುಮೆಂಟ್ಸ್ ಇತ್ತು. ಎಲ್ಲ ಧೂಳೆಲ್ಲ ಕ್ಲೀನ್ ಮಾಡಿ ತೆಗೆದ್ಲು. ಸುಂದರಿ ಕಾಲೇಜಲ್ಲಿ ಹಣ ಇರುವ ಹುಡುಗರ ಜೊತೆ ತೆಗೆದುಕೊಂಡಿರುವ ಫೋಟೋ ಅದು. ಅದು ಮಾತ್ರ ಅಲ್ಲದೆ ಅದರಲ್ಲಿ ಒಂದು ಸಣ್ಣ ಚೀಟಿ ಹಾಗೇನೆ ಡೇಟ್ ಕೂಡ ಬರೆದಿತ್ತು. ಈ ಒಂದು ಫೋಟೋ ಸಾಕು, ನಮ್ಮ ಕಾಲೇಜಲ್ಲಿ ಇದ್ದ ರವಿಯ ಜೀವನವನ್ನು ಹಾಳು ಮಾಡಿದ್ದು ಇವಳೇ ತಾನೆ. ಈ ಫೋಟೋನ ಮಾತ್ರ ಕಾರ್ತಿಕ್ ನೋಡಿದ್ರೆ ಅವರಿಗೆ ಎಲ್ಲ ವಿಚಾರನೂ ಅರ್ಥ ಆಗ್ಬಿಡುತ್ತೆ. ಅವಂತಿಕಾ ಕಾಲೇಜಿನ ಆ ಆಲ್ಬಮ್ ಅನ್ನು ತೆಗೆದುಕೊಂಡು ಬಂದು ಟೀಪಾಯ್ ಮೇಲೆ ಇಟ್ಲು. ಆ ಫೋಟೋ ಕಾಣ್ಬೇಕು ಅಂತ ಪೇಜನ್ನು ಓಪನ್ ಮಾಡಿ ಇಟ್ಲು. ಅದು ಯಾವಾಗಲೂ ಕಾರ್ತಿಕ್ ಬಂದು ಕೂರುವ ಸೋಫಾ ಅದು. ಕಾರ್ತಿಕ್ ಕೂಡ ಮನೆಗೆ ಬಂದ. ಬಂದು ಆ ಸೋಫಾ ಎದುರಿಗೆ ಕೂತ್ಕೊಂಡ. ಸುಂದರಿ ಇವತ್ತು 5 ಲಕ್ಷ ಕೇಳಿದಾಳೆ, ಯಾಕೆ ಅಂತ ಕೇಳಿದ್ರೆ ಕೋಪ ಮಾಡ್ಕೋತಾಳೆ. ಕಾರ್ತಿಕ್ಕಿಗೆ ಮೊದಲ ಸಲ ಸುಂದರಿ ಮೇಲೆ ಅನುಮಾನ ಬಂತು. ಅವನು ಏನೋ ಆಲೋಚನೆ ಮಾಡ್ಕೊಂಡು ಸೋಫಾ ಮೇಲೆ ಕೂತಿದ್ದ. ಅವನ ದೃಷ್ಟಿ ಟೇಬಲ್ ಮೇಲೆ ಇರುವ ಆಲ್ಬಮ್ ಮೇಲೆ ಬಿತ್ತು. ಏನಿದು ಹಳೆ ಆಲ್ಬಮ್? ಇದು ಅವಂತಿಕಾ ಕಾಲೇಜ್ ಫೋಟೋ ಹಾಗೆ ಅಂತ ಆ ಆಲ್ಬಮ್ ಅನ್ನು ತೆಗೆದು ನೋಡಿ ಅದರಲ್ಲಿರುವ ಸುಂದರಿ ಫೋಟೋ ನೋಡಿ ಶಾಕ್ ಆದ. ಅರೆ ಸುಂದರಿ ಅವಂತಿಕಾ ಕ್ಲಾಸ್ಮೇಟಾ? ನನಗೆ ಯಾವಾಗ್ಲೂ ಹೇಳಲೇ ಇಲ್ಲಲ್ಲ. ಅದೇ ಆಲ್ಬಮ್ ಅಲ್ಲಿರುವ ಇನ್ನೊಂದು ಫೋಟೋದಲ್ಲಿ ಕಾಲೇಜ್ ಫೇರ್ವೆಲ್ ಡೇ ದಿನ ಅವಳು ಇನ್ನೊಂದು ಹುಡುಗನ್ ಜೊತೆ ತುಂಬಾ ಕ್ಲೋಸ್ ಆಗಿರುವ ಫೋಟೋ ಇತ್ತು. ಕಾರ್ತಿಕಿಗೆ ತಕ್ಷಣ ಈ ದಿನ ಅವಳು ಹಣ ಕೇಳಿದ್ದು ಯೋಚನೆಗೆ ಬಂತು. ಯಾವಾಗ ನೋಡಿದ್ರು ಹಣ ಕೇಳೋದು, ಜಗಳ ಮಾಡೋದು ಎಲ್ಲ ಆಲೋಚನೆ ಮಾಡ್ದ. ಅವಂತಿಕಾ ಕಾಫಿಯನ್ನು ತೆಗೆದುಕೊಂಡು ಬಂದ್ಲು. ಕಾರ್ತಿಕ್ ಬಂದ್ರಾ? ತಗೊಳ್ಳಿ ಕಾಫಿ ಕುಡೀರಿ. ಅವಂತಿಕಾ, ಈ ಸುಂದರಿ ನಿನ್ನ ಕ್ಲಾಸ್ಮೇಟಾ?
ಹೌದು, ನನ್ನ ಕ್ಲಾಸ್ಮೇಟೇ. ಯಾಕೆ ಕೇಳ್ತಾ ಇದ್ದೀರಾ? ಏನೂ ಇಲ್ಲ, ಹಾಗೆ ನೋಡ್ತಾ ಇದ್ದೆ. ಹೌದು, ಅವಳು ಕಾಲೇಜಲ್ಲಿ ಹೇಗೆ ಇರ್ತಾ ಇದ್ಲು? ಅಯ್ಯೋ, ಅವಳ ಬಗ್ಗೆ ಎಲ್ಲ ಯಾಕೆ ರೀ ಮಾತಾಡ್ಬೇಕು? ಅವಳು ಒಂಥರ ರೀ ಪಾಪ. ಅವಳು ಹಣ ಇರೋರ್ ಜೊತೆ ತಿರುಗ್ತಾಳೆ, ಹಣ ಖಾಲಿ ಆದ್ಮೇಲೆ ಅವ್ರನ್ನ ಕೈ ಬಿಟ್ಬಿಡ್ತಾಳೆ. ರವಿ ಅರವಿಂದ್ ಅಂತ ಇಬ್ರು ಶ್ರೀಮಂತ ಹುಡುಗರು ಇದ್ರು. ಅವ್ರನ್ನ ಕೂಡ ಅವಳು ಹಾಗೇನೆ ಮೋಸ ಮಾಡಿದ್ರಿ. ಕಾಲೇಜ್ ಆದ್ಮೇಲೆ ಅವಳನ್ನ ನಾನ್ ನೋಡ್ಲೇ ಇಲ್ಲ ರೀ. ಯಾರಾದ್ರೂ ಹೊಸ ಬಕ್ರಗಳು ಸಿಕ್ಕಿರ್ಬೋದು, ಅದಕ್ಕೆ ಕಾಣ್ತಾ ಇಲ್ಲ. ಅವಂತಿಕ ಮಾತು ಅವನ ಮನಸ್ಸಲ್ಲಿ ಏನು ಚುಚ್ಚುವ ರೀತಿ ಇತ್ತು. ಹೊಸ ಬಕ್ರ ಅಂದ್ರೆ ತಾನೇನಾ ಅಂತ ಅನ್ಕೊಂಡ. ಹಾಗಾದ್ರೆ ಅವಳು ನಾಟಕ ಮಾಡಿದ್ದು ನಿಜಾನೇನಾ? ಸುಂದರಿ ನನ್ ಮೇಲೆ ಪ್ರೀತಿ ಇರುವ ರೀತಿ ನಾಟಕ ಮಾಡಿದ್ದು ಅವಂತಿಕ ಹೇಳಿದ್ದು ಸರಿನೇ? ಯಾಕೆ ಅಂದ್ರೆ ಸುಂದರಿ ಯಾವಾಗ್ಲೂ ತನ್ನ ಹಣ, ಕಾರು ಇದ್ರ ಬಗ್ಗೆನೇ ಮಾತಾಡ್ತಾಳೆ ಹೊರತು ತನ್ನ ಮನಸ್ಸಿನ ಬಗ್ಗೆ ಅಲ್ಲ. ಸರಿಯಾದ ಅದೇ ಸಮಯಕ್ಕೆ ಕಾರ್ತಿಕ್ಕಿಗೆ ಕಾಲ್ ಬಂತು. ಕಾರ್ತಿಕ್ ನೋಡ್ದ, ಸುಂದರಿ ಅಂತ ಇತ್ತು. ತಕ್ಷಣ ಸ್ಪೀಕರ್ ಆನ್ ಮಾಡ್ದ. ಅವಂತಿಕ ಕೂಡ ಅಲ್ಲೇ ನಿಂತು ಕೇಳ್ತಾ ಇದ್ಲು. ಹಲೋ ಕಾರ್ತಿಕ್, 5 ಲಕ್ಷ ಕಳಿಸ್ಕೊಡ್ತೀಯಾ ಇಲ್ಲ? ಇಲ್ಲ ಅಂದ್ರೆ ಹೇಳು, ನಾನು ಬೇರೆ ಆಪ್ಷನ್ನ ಹುಡುಕ್ತೀನಿ. ಸುಂದರಿ, ನೀನು ನನ್ ಜೊತೆ ಇದ್ದಿದ್ದು ಪ್ರೀತಿಗೋಸ್ಕರ ಅನ್ಕೊಂಡಿದ್ದೆ, ಆದ್ರೆ ಹಣಕ್ಕೋಸ್ಕರ ನೀನು ನಾಟಕ ಮಾಡಿದ್ದು ಅಂತ ಇವಾಗ ನನಗೆ ಗೊತ್ತಾಯ್ತು. ಹೋ, ಅರ್ಥ ಆಯ್ತಾ? ತುಂಬಾ ಒಳ್ಳೇದಾಯ್ತು. ಹೌದು, ನನಗೆ ಹಣನೇ ಮುಖ್ಯ. ನಿನ್ನಂತವನ್ ಜೊತೆ ಆಡೋದು ನನಗೆ ಬೆಣ್ಣೆಯಲ್ಲಿ ಬಿದ್ದ ಹಾಗೆ. ಇಲ್ನೋಡು, ಇಷ್ಟ ಇದ್ರೆ ಹಣ ಕಳ್ಸು, ಇಲ್ಲದಿದ್ರೆ ಕಾಲ್ನ ಕಟ್ ಮಾಡು. ಕಾರ್ತಿಕ್ ಕಾಲ್ನ ಕಟ್ ಮಾಡ್ದ. ಅವನ ಕಣ್ಣಲ್ಲಿ ನೀರು ಬಂತು. ತನ್ನ ಕಣ್ಣ ಮುಂದೆ ಇರುವ ದೇವತೆಯಂತಹ ಹೆಂಡತಿನ ಬಿಟ್ಟು ರಾಕ್ಷಸಿಯಂತಹ ಹುಡುಗಿನ ಹುಡುಕಿಕೊಂಡೆ ಅಂತ ಬೇಜಾರ್ ಮಾಡ್ದ. ಅವಂತಿಕನ ಬಣ್ಣ ಕಪ್ಪಾಗಿರ್ಬೋದು, ಆದ್ರೆ ಅವಳ ಮನಸ್ಸು ತುಂಬಾ ಪರಿಶುದ್ಧವಾದದ್ದು. ಕಾರ್ತಿಕ್ ತಲೆಯನ್ನು ತಗ್ಗಿಸಿಕೊಂಡು ಅವಂತಿಕ ಬಳಿ ಬಂದು, ಅವಂತಿಕಾ. ಕಾರ್ತಿಕ್, ಹೇಳಿ ಕಾರ್ತಿಕ್. ನನ್ನ ಕ್ಷಮಿಸು. ಸುಂದರಿಯ ಅಂದದಲ್ಲಿ ಬಿದ್ದು ನಿಜವಾದ ಅಂದ ಯಾವುದು ಅಂತ ನಾನು ಮರ್ತೆ ಹೋದೆ. ನೀನು ನನ್ನ ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನೋಡ್ಕೊಂಡೆ. ಆದ್ರೆ ನಾನೊಂದು ಬಾವಿಯಲ್ಲಿ ಬಿದ್ಬಿಟ್ಟೆ. ಆ ಸುಂದರಿ ಸೌಂದರ್ಯಕ್ಕೆ ನಾನು ಬಿದ್ದೇ ಹೋದೆ. ನಿನ್ನ ಪ್ರೀತಿ ಅಮರವಾದದ್ದು. ನೀನು ಅಂದ್ಕೊಂಡಿದ್ದಿದ್ರೆ ನನ್ನ ಏನ್ ಬೇಕಾದ್ರೂ ಕೇಳ್ಬೋದಾಗಿತ್ತು. ನೀನು ಜಗಳ ಮಾಡ್ಲಿಲ್ಲ, ನನ್ ತಪ್ಪನ್ನ ನಾನೇ ತಿಳ್ಕೊಳ್ಳುವ ಹಾಗೆ ಮಾಡಿದೀಯಾ. ಕಾರ್ತಿಕ್, ಮನುಷ್ಯರ ಅಂದ್ಮೇಲೆ ತಪ್ಪು ಮಾಡೋದು ಸಹಜ, ಆಕರ್ಷಣೀಯವಾಗಿ ಬೀಳೋದು ಕೂಡ ಸಹಜ. ಆದ್ರೆ ಎಲ್ಲವೂ ಪ್ರೀತಿಯಾಗಿರಲ್ಲ. ಸುಂದರಿ ಯಾರು ಎಂತವಳು ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ನಿಮ್ಮ ಕಣ್ಣಿಗೆ ಬೀಳ್ಬೇಕು ಅಂತಾನೆ ಆಲ್ಬಮ್ನ ಅಲ್ಲಿ ಇಟ್ಟೆ. ನೀವು ತಿರುಗಿ ಬಂದಿದ್ದು ನನಗೆ ತುಂಬಾ ಸಂತೋಷ. ಅವಂತಿಕಾ, ಇನ್ಮುಂದೆ ಈ ರೀತಿ ತಪ್ಪನ್ನ ನಾನ್ ಮಾಡೋದಿಲ್ಲ. ನನಗೆ ಹೆಂಡತಿ ಅಂದ್ರೆ ನೀನೇ, ನೀನೊಬ್ಳೇ ನನಗೆ ಸಾಕು. ಇವತ್ತೇ ಸುಂದರಿನ ಕೆಲ್ಸದಿಂದ ತೆಗ್ದಾಕ್ತೀನಿ. ಕೆಲ್ಸದಿಂದ ತೆಗಿಬೇಡಿ, ಅವಳಿಗೆ ಪನಿಷ್ಮೆಂಟ್ ಕೊಡಿ.
ಏನು ಪನಿಷ್ಮೆಂಟ್? ಅವಳಿಗೆ ಹಣ ಅಂದ್ರೆ ಹುಚ್ಚಲ್ವಾ? ಅವಳ ಸಂಬಳದಲ್ಲಿ ಸ್ವಲ್ಪ ಕಟ್ ಮಾಡಿ ಯಾವ್ದಾದ್ರೂ ಅನಾಥಾಶ್ರಮಕ್ಕೆ ಕೊಡಿ. ಆವಾಗ್ಲೇ ಹಣದ ಬೆಲೆ ಏನು ಅಂತ ಅವಳಿಗೆ ಗೊತ್ತಾಗೋದು. ಅವಂತಿಕಾ, ಸೂಪರ್ ಐಡಿಯಾ, ನೀನು ತುಂಬಾನೇ ಬುದ್ಧಿವಂತೆ. ದಿನದಿಂದ ಕಾರ್ತಿಕ್ಕಿಗೆ ಬಾಹ್ಯ ಸೌಂದರ್ಯಕ್ಕಿಂತ ಅಂತರ್ ಸೌಂದರ್ಯನೇ ಒಳ್ಳೇದು ಅಂತ ತಿಳ್ಕೊಂಡ. ಸುಂದರಿ ಅಂತವರು ಬರ್ತಾರೆ ಹೋಗ್ತಾರೆ, ಆದರೆ ಅವಂತಿಕನಂತ ಒಳ್ಳೆ ಹುಡುಗಿ ಸಿಗೋದು ಅದೃಷ್ಟ ಅಂತ ತಿಳ್ಕೊಂಡ. ಅಂದಿನಿಂದ ಕಾರ್ತಿಕ್ ಅವಂತಿಕಾ ದಾಂಪತ್ಯ ಇನ್ನಷ್ಟು ಬಲವಾಗಿತ್ತು.